ದಿನಗಳ ಹಿಂದೆ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಕ್ಷೇತ್ರದಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಜೆ ಕೆ ಶಾಸಕತ್ವ ಅವಧಿಯಲ್ಲಿ ಚಿಂತಾಮಣಿ ಸರ್ವನಾಶ ಅನ್ನುವಂಥ ಮಾತನ್ನು, ಕಳೆದ ಹತ್ತು ವರ್ಷಗಳಲ್ಲಿ ಸರ್ವನಾಶ ಆಗಿದೆ ಚಿಂತಾಮಣಿ ಅನ್ನುವಂಥ ಮಾತನ್ನು ಬಳಸಿದ್ದಾರೆ. ಕಳೆದ ಹತ್ತು ವರ್ಷಗಳ ಯಾವ ಸಭೆಗೆ ಹೋದರೂ ಕೂಡ ಹತ್ತು ವರ್ಷ ಅಂತ ಹೇಳ್ತಾ ಇರ್ತಾರೆ. ಇವರಿಗೆ ಕಳೆದ ಹತ್ತು ವರ್ಷಗಳ ಅವರ ಏನು ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಈ ಹತ್ತು ವರ್ಷಗಳಲ್ಲಿ ಅಧಿಕಾರವನ್ನು ಕಳೆದುಕೊಂಡು ಅವರನ್ನು ಭಾಳಷ್ಟು ಕಾಡ್ತಾ ಇತ್ತು. ಇವತ್ತು ಸರ್ವನಾಶ ಸರ್ವನಾಶ ಅಂತ ಇವತ್ತು ಏನು ನನ್ನ ಮೇಲೆ ಹೇಳ್ತಾ ಇದ್ದಾರೆ. ಇವರಿಗೆ ಕಾಡ್ತಾ ಇದ್ದಿದ್ದೇನು ಅಂದರೆ, ಚಿಂತಾಮಣಿ ಕ್ಷೇತ್ರದ ಜನ ನನ್ನನ್ನು ಅಧಿಕಾರದಿಂದ ದೂರ ಇಟ್ಬಿಟ್ರು. ಅಧಿಕಾರ ಇದ್ದಿದ್ರೆ ಹದಿಮೂರರಿಂದ ಇಪ್ಪತ್ತ್ಮೂರರವರೆಗೆ ಅಧಿಕಾರ ಇದ್ದಿದ್ರೆ ಇನ್ನೊಂದು ನೂರು ಎಕರೆ ಮಾಡ್ಬೋದಾಗಿತ್ತು, ಸರ್ಕಾರಿ ಆಸ್ತಿಗಳು ಹೊಡಿಬೋದಾಗಿತ್ತು. ಆದರೆ ಕ್ಷೇತ್ರದ ಜನ ನನ್ನನ್ನು ನನ್ನ ಕುಟುಂಬನ ಸರ್ವನಾಶ ಮಾಡಿಬಿಟ್ರು ಅನ್ನುವಂಥ ಧೋರಣೆ ಅದು. ಆದರೆ ಅವರು ಬೇರೆ ಬೇರೆ ಸಭೆಗಳಲ್ಲಿ ನನ್ನ ಮೇಲೆ ಹೇಳ್ತಾ ಇದ್ದಾರೆ, ಚಿಂತಾಮಣಿ ಸರ್ವನಾಶ ಆಗಿಬಿಟ್ಟಿದೆ. ಏನೋ ಇವರು ಚಿಂತಾಮಣಿ ಏನೋ ಈ ಕ್ಷೇತ್ರದ ಜನ ಪಾತಾಳಕ್ಕೆ ಹೋಗ್ಬಿಟ್ಟಿದ್ದಂಗೆ. ಈಗ ಈ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೆದಂಥ ಚುನಾವಣೆಯಲ್ಲಿ ಇವತ್ತು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಜನ ಆಕಾಶದಲ್ಲಿ ತೇಲಾಡ್ತಾ ಇದ್ದಾರೆ. ನಾಚಿಕೆ ಆಗ್ಬೇಕು ಇವರಿಗೆ. ಇವ್ರಿಗೆ ನೋವು ಕಾಡ್ತಾ ಇರ್ತಕ್ಕಂಥದ್ದೇನು ಅಂದರೆ, ಹತ್ತು ವರ್ಷದಲ್ಲಿ ಏನು ಮನೆಯಲ್ಲಿದ್ರು ಇವರು, ಈ ಹತ್ತು ವರ್ಷದಲ್ಲಿ ಒಂದು ನೂರು ಎಕರೆ ಸರ್ಕಾರಿ ಆಸ್ತಿನ ಮಾಡ್ಬೋದಾಗಿತ್ತು. ಈ ಕ್ಷೇತ್ರದ ಜನ ನನ್ನನ್ನು ನನ್ನ ಕುಟುಂಬನ ಸರ್ವನಾಶ ಮಾಡಿಬಿಟ್ರು ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾ ಇರ್ತಕ್ಕಂಥದ್ದು. ಇವತ್ತು ಸರ್ವನಾಶ ಮಾಡ್ತಾ ಇರ್ತಕ್ಕಂಥದ್ದು ನೈಸರ್ಗಿಕ ಸಂಪತ್ತನ್ನು ಇವತ್ತು ನಾಶ ಮಾಡ್ತಾ ಇರ್ತಕ್ಕಂಥವ್ರು ಯಾರು? ಇವರು, ಈ ಕುಟುಂಬದವರು. ಪ್ರಾಕೃತಿಕ ಸಂಪತ್ತನ್ನು ನಾಶ ಮಾಡ್ತಾ ಇರ್ತಕ್ಕಂಥದ್ದು ಯಾರು? ಈ ಕುಟುಂಬ ಇವರು. ಇವತ್ತು ಬೆಟ್ಟದಲ್ಲಿ ಇವರು ತೊಂಬತ್ತು ತೊಂಬತ್ತೊಂದು ಆ ಅವಧಿಯಲ್ಲಿ ಇವರೇನು ಬೆಟ್ಟ ಕೊರೆಯಕ್ಕೆ ಹೋಗಿದ್ರು, ಯಾರೋ ಕೇರಳದಿಂದ ಬಂದು ಕೇರಳದಿಂದ ಬಂದು ಇವರ ತಂದೆಯವರಿಗೆ ಚೌಡರೆಡ್ಡಿಯವರಿಗೆ ಇಲ್ಲಿ ನಿಧಿ ಇದೆ ನಿಧಿ ಇದೆ ಅಂತ ಹೇಳಿದ ಹೇಳಿ ಹೇಳಿದ ಮೇಲೆ ಇವರು ಬೆಟ್ಟ ಕೊರೆಯಕ್ಕೆ ಹೋಗಿದ್ದಲ್ಲಿ ನಿಧಿ ಸಿಕ್ಕಲಿಲ್ಲ. ನಿಧಿ ಸಿಕ್ಕಲಿಲ್ಲ ಅಂದಾಗ ಮತ್ತೆ ಇಲ್ಲಿ ಗ್ರಾನೈಟ್ ಸಿಗುತ್ತದೇನೋ ಅಂತ ನೋಡಿದ್ರು, ಗ್ರಾನೈಟು ಕೂಡ ಸಿಕ್ಕಲಿಲ್ಲ, ಗ್ರಾನೈಟು ಸಿಕ್ಕಲಿಲ್ಲ. ಕಡೆಗೆ ಗುಹಾಂತರ ದೇವಾಲಯ ಅಂತ ಮಾಡಿಬಿಟ್ರು, ಗುಹಾಂತರ ದೇವಾಲಯ ಅಂತ ಮಾಡಿಬಿಟ್ರು. ಇವತ್ತು ನೋಡಿ, ಇವತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮತ್ತೆ ಹತ್ತು ವರ್ಷ ನಂತರ ಅಧಿಕಾರ ಸಿಕ್ತು. ಅಧಿಕಾರ ಸಿಕ್ಕಿದ ತಕ್ಷಣ ಇವರೇನು ಮಾಡಿದ್ರು, ಡೀಮ್ಡ್ ಫಾರೆಸ್ಟನ್ನು ತೆರವುಗೊಳಿಸಿ ಇವತ್ತು ಇಪ್ಪತ್ತಾರು ಎಕರೆ ನಮಗೆ ಬೇಕು, ಇಪ್ಪತ್ತಾರು ಎಕರೆ ನಮಗೆ ಬೇಕು ಅಂತ ಮಂಜೂರು ಆಗಬೇಕು ಅಂತೇಳಿ ಕ್ಯಾಬಿನೆಟಲ್ಲಿ ಇಟ್ಟು ಅಲ್ಲಿ ಮಂಜೂರು ಆಗಬೇಕು ಅಂತೇಳಿ ಇವತ್ತು ಕಳಿಸಿದ್ದಾರೆ. ಕೇವಲ ಇಪ್ಪತ್ತೆರಡು ದಿನಗಳಲ್ಲಿ ತಾಲೂಕು ಆಫೀಸಿಂದ, ಎ ಸಿ ಆಫೀಸಿಂದ, ಡಿ ಸಿ ಆಫೀಸಿಂದ ಇದನ್ನು ಕಳಿಸ್ಬಿಟ್ರು. ತರಾತುರಿಯಲ್ಲಿ ಅರ್ಜೆಂಟ್ ಅರ್ಜೆಂಟಾಗಿ ಕಳಿಸಿದ್ರು. ಈಗ ನಾವು ಲೋಕಾಯುಕ್ತ ಕೊಟ್ಟಿದ್ದೀವಿ ಮತ್ತು ಚೀಫ್ ಜಸ್ಟಿಸ್ ಮುಂದೆ ಒಂದು ರಿಟ್ ಪಿಟಿಷನ್ ಕೂಡ ಇವತ್ತು ಅದ್ರ ಬಗ್ಗೆ ಅದ್ರ ವಿಚಾರವಾಗಿ ನಾವು ಹಾಕಿದ್ದೀವಿ. ಇವತ್ತು ಅದರಲ್ಲಿ ಏನು ಹೇಳಿದ್ದಾರೆ ಅಂದರೆ, ಏನಕ್ಕಪ್ಪ ಅಂತ ಹೇಳಿದ್ರೆ ಪಾರ್ಕಿಂಗ್ ಮಾಡೋದಕ್ಕೆ ಪಾರ್ಕಿಂಗ್ ಮಾಡೋದಕ್ಕೆ ಅನ್ನದಾಸೋಹ ಏನೇನೋ ಹೇಳ್ಕೊಂಡಿದ್ದಾರೆ. ಇವ್ರ ಯೋಗ್ಯತೆಗೆ ಅರುವತ್ತು ವರ್ಷಗಳಿಂದ ಆ ಕುಟುಂಬಕ್ಕೆ ದುಡಿಮೆ ಮಾಡಿರ್ತಕ್ಕಂಥ ಕಾರ್ಯಕರ್ತರಿಗೆ, ಮುಖಂಡರಿಗೆ ಒಂದು ಗ್ಲಾಸ್ ನೀರು ಕೊಡೋಕ್ಕೆ ಯೋಗ್ಯತೆ ಇರಲಿಲ್ಲ ಇವ್ರಿಗೆ. ಇತ್ತೀಚೆಗೆ ಅವರು ಈ ಚುನಾವಣೆಯಲ್ಲಿ ಗೆದ್ದ ನಂತರ ಇವತ್ತು ಚೇರ್ಗಳಾಗ್ತಾ ಇರೋದು. ಅಲ್ಲಿಯವರೆಗೂ ಕೂಡ ನೆಲದಲ್ಲೇ ಕೂರಿಸ್ತಾ ಇದ್ರು. ಅವ್ರ ಕಾರ್ಯಕರ್ತರನ್ನ, ಅವ್ರ ಮುಖಂಡರನ್ನ ನೆಲದಲ್ಲೇ ಕೂರಿಸ್ತಾ ಇದ್ರು. ಅನ್ನದಾಸೋಹ ಮಾಡೋದಕ್ಕಂತೆ, ಅನ್ನದಾಸೋಹ. ಇವ್ರ ಯೋಗ್ಯತೆಗೆ ಒಂದು ಕಾಫಿ ಟೀ ಬೇಡ, ಒಂದು ಲೋಟ ನೀರು ಕೊಡ್ತಾ ಇರಲಿಲ್ಲ ಇವರು. ಇವತ್ತು ನಮ್ಮ ಮೇಲೆ ಇಲ್ಲಿ ಸಲ್ಲದ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಏಜೆಂಟ್ಗಳ, ಇವ್ರ ಮನೆಯಲ್ಲೇ ಏಜೆಂಟ್ಗಳು, ಇವ್ರ ಮನೆಯಲ್ಲೇ ಏಜೆಂಟ್ಗಳಿದ್ದಾರೆ. ಇವತ್ತು ತಳಗವಾರ ಪಂಚಾಯತಿಯಲ್ಲಿ ಇಬ್ಬರನ್ನ ಏಜೆಂಟ್ಗಳು ಮಾಡಿದ್ದಾರೆ, ಕಾಗತಿ ಪಂಚಾಯತಿಯಲ್ಲಿ ಇಬ್ಬರನ್ನ ಏಜೆಂಟ್ಗಳು ಮಾಡಿದ್ದಾರೆ. ಇವತ್ತು ಮೊನ್ನೆ ನಾನು ಏನು ಆರೋಪ ಮಾಡಿದ್ದೆ, ಆ ಸತ್ಯಾಸತ್ಯತೆ ಇವತ್ತು ಚೆಕ್ಗಳು ತಗೊಂಡಿರ್ತಕ್ಕಂಥದ್ದು, ಇವತ್ತು ಆ ಚೆಕ್ಗಳು ಅಲ್ಲಿ ಆರ್ ಟಿ ಜಿ ಎಸ್ ಆದಮೇಲೆ ಇವರೇನೋ ಮೇಲ್ನೋಟಕ್ಕೆ ಸುಮ್ಮನೆ ಅಲ್ಲಿ ಒಂದು ನೆಪ ಇಟ್ಕೊಂಡು ಅಲ್ಲಿ ನಾವು ರೈತರ ಪರವಾಗಿ ಮಾತಾಡ್ತಾ ಇದ್ದೀವಿ, ನಾವು ರೈತರಿಗೆ ಯಾರಿಗೂ ಏನು ಕೊಡಬಾರ್ದು ಅಂತ ಹೇಳ್ಬಿಟ್ಟಿದ್ದೀವಿ, ಬೆಣ್ಣೆ ಮಾತುಗಳು ಬೇಡ, ಸುಮ್ಮನೆ ಏನೋ ಅವಕಾಶ ಸಿಕ್ಕಿದಾಗ ಸಿಕ್ಕಿದಾಗ ಏನಂದ್ರೆ ಅದು ಮಾತಾಡೋದಲ್ಲ. ಇವತ್ತು ಡೀಮ್ಡ್ ಫಾರೆಸ್ಟನ್ನು ನೀವು ತೆರವುಗೊಳಿಸಿ, ನಾನು ಮೊನ್ನೆನೂ ಹೇಳಿದ್ದೀನಿ, ನೀವೇನೂ ಲಾಭ ಇಲ್ದಿರ ನೀವೇನೂ ಮಾಡೋದಿಲ್ಲ, ಲಾಭ ಇಲ್ದಿರ ಇವ್ರೇನೂ ಕೂಡ ಮಾಡೋದಿಲ್ಲ. ಇನ್ಯಾರಾದರೂ ಇವತ್ತು ಶಾಸ್ತ್ರ ಹೇಳೋರು ಬಂದು ಒಂದು ಸಾವಿರ ಅಡಿ ಒಳಗಡೆ ಸಾವಿರ ಅಡಿ ಒಳಗಡೆ ಕೆತ್ತಿದ್ರೆ ಅಲ್ಲಿ ವಜ್ರಗಳು ಸಿಗ್ತವೆ ಅಂದರೆ ಇವ್ರು ಬೇಕಂದ್ರೆ ಸಾವಿರ ಅಡಿ ಒಳಗಡೆನೂ ಹೋಗ್ಬಿಡ್ತಾರೆ. ಅಂತ ಆಸೆ ಬುರುಕರು ಇವರು. ಯಾವುದು ಅಂತ ಆಸೆ ಬುರುಕರು. ನಾನು ಹಿಂದೆನೂ ಹೇಳಿದ್ದೇನೆ, ಈ ಆಸೆ ಬುರುಕರಿಗೆ ಏನು ಸಿಗ್ತದೆ ಅಂದ್ರೇನೂ ಬಿಡೋದಿಲ್ಲ. ಏನು ಸಿಗ್ತದೆ ಇವತ್ತು ಐನೂರು ಕೋಟಿ ರೂಪಾಯಿ ಬೆಲೆ ಬಾಳುವಂಥ ಆಸ್ತಿಗಳನ್ನು ಇವತ್ತು ಹಾಕ್ಕೊಂಡಿದ್ದಾರೆ. ಸಾಲದಾ? ಇನ್ನೂ ಇಪ್ಪತ್ತಾರು ಎಕರೆ ಬೇಕು ಅಂತ ಹಾಕಿದಿರಲ್ಲ, ಮಾನ ಮರ್ಯಾದೆ ಇದೆಯಾ ನಿಮಗೆ? ಇವತ್ತು ಈ ಜಿಲ್ಲಾಧಿಕಾರಿಗಳಿಗೂ ಅಧಿಕಾರಿಗಳಿಗೂ ಕೂಡ ಹೇಳ್ತೇನೆ, ಜಿಲ್ಲಾಧಿಕಾರಿಗಳು ಇವತ್ತು ಸ್ವಲ್ಪ ಯೋಚನೆ ಮಾಡಬೇಕು. ಇಂಥ ಒಂದು ಭ್ರಷ್ಟರು ಅಂತ ನಾವು ಬಾಯ್ ಬಾಯ್ ಬಡ್ಕೊತಾ ಇದ್ದೀವಿ, ಪತ್ರದ ಮುಖೇನ ಎಲ್ಲ ಪ ಕರೆಸ್ಪಾಂಡೆನ್ಸ್ ಮಾಡಿದ್ದೀವಿ. ಇವತ್ತು ಜಿಲ್ಲಾಧಿಕಾರಿ ಇವತ್ತು ಜಿಲ್ಲಾಧಿಕಾರಿ ಕನಿಷ್ಠ ಪ್ರಜ್ಞೆ ಇರಬೇಕು. ಏನು ಅಂದರೆ, ಇವತ್ತು ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ, ಸರ್ವೋಚ್ಚ ನ್ಯಾಯಾಲಯದಲ್ಲಿ ಏನಾದರೂ ಕಡತಗಳು, ಫೈಲ್ಗಳು ಆ ಜಡ್ಜಸ್ ಮುಂದೆ ಹೋದಾಗ ಜಡ್ಜಸ್ಗೆ ಯಾರಾದರೂ ಪರಿಚಯ ಇದ್ದರೆ ಅಥವಾ ನೆಂಟಸ್ಥಾನ ಇದ್ದರೆ ಅಥವಾ ದೂರದ ನೆಂಟರಿದ್ರೆ, ಈ ಥರ ಏನಾದರೂ ಇದ್ದಾಗ ಈ ಕಡತ ನನ್ನ ಮುಂದೆ ಬರೋದು ಬೇಡ, ಬೇರೆ ಪಕ್ಕದ ಪ ಇನ್ನೊಂದು ಬೆಂಚ್ಗೆ ಹಾಕಿ ಅನ್ನುವಂಥದ್ದನ್ನು ಹೇಳುವಂಥದ್ದನ್ನು ನಾವು ನೋಡಿದ್ದೀವಿ. ಕನಿಷ್ಠ ಈ ಜಿಲ್ಲಾಧಿಕಾರಿಗಳಿಗೆ ಆ ಕನಿಷ್ಠ ಪ್ರಜ್ಞೆ ಇಲ್ಲ. ಯಾಕೆಂದರೆ ಹಿಂದೆ ನಾನು ನೋಡಿದೆ ಒಂದು ಕಾರ್ಯಕ್ರಮದಲ್ಲಿ, ಆ ಕಿಶೋರ್ ಇವ್ರದ್ದು ಶಾಲೆಯಲ್ಲಿ ಯಾವುದೋ ಒಂದು ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮ ನಡೀತು. ಅವ್ರು ಹೇಳ್ಬೇಕಾಗಿತ್ತು. ಇವರು ಹೇಳ್ತಾರೆ, ಇವರು ಜಿಲ್ಲಾಧಿಕಾರಿಗಳನ್ನ ಇನ್ವೈಟ್ ಮಾಡಿದ್ದಾರೆ. ಜಿಲ್ಲಾಧಿಕಾರಿಗಳು ಈ ಕೇಸ್ಗಳೆಲ್ಲ ನನ್ನ ಮುಂದೆ ಇದೆ, ನಾನು ಬರೋಕ್ ಬಂದರೆ ಚೆನ್ನಾಗಿರೋ ಚೆನ್ನಾಗಿ ಕಾಣೋದಿಲ್ಲ, ನಾನು ಬರೋದಿಲ್ಲ ಅಂತ ಹೇಳಬೇಕಾಗಿತ್ತು. ಜಿಲ್ಲಾಧಿಕಾರಿಗಳು ಹೇಳ್ಬೇಕಾಗಿತ್ತು. ಜಿಲ್ಲಾಧಿಕಾರಿಗಳು ಹೇಳಲಿಲ್ಲ. ಅಂದರೆ ಜಿಲ್ಲಾ ಜಿಲ್ಲಾಧಿಕಾರಿಗಳಿಗೆ ಕನಿಷ್ಠ ಪ್ರಜ್ಞೆ ಇಲ್ಲ. ಇವತ್ತು ಕೂಡ ಇವ್ರು ಏನು ಹೇಳಿದ್ರೆ ಅದೆಲ್ಲ ಮಾಡೋದು. ಇವ್ರು ಏನು ಹೇಳಿದ್ರೆ ಅದು ಕಾನೂನು ಇನ್ನೊಂದು ಮತ್ತೊಂದು ಏನೂ ಇಲ್ಲ ಇವ್ರಿಗೆ. ನನಗೆ ಇವರು ಆ ಶಾಲೆಗೆ ಮೀಸಲಿಟ್ಟಿರ್ತಕ್ಕಂಥ ಮೂರು ಎಕರೆ ಹತ್ತು ಗುಂಟೆ ಜಾಗವನ್ನು ಯಾವತ್ತು ಇವರು ವಾಣಿಜ್ಯ ಮಳಿಗೆಗಳನ್ನು ಕಟ್ಟಿ ಬಾಡಿಗೆ ತಿಂತಾ ಇದ್ದಾರೆ ಇವರು. ನನಗೆ ಆವತ್ತೇ ಅನಿಸ್ತಾ ಇತ್ತು, ಕನಿಷ್ಠ ಆ ಶಾಲೆಯಲ್ಲಿ ಓದೋ ಓದುವಂಥ ಕಾಲೇಜಿನಲ್ಲಿ ಓದುವಂಥ ಮಕ್ಕಳ ಮೇಲೆ ಕನಿಷ್ಠ ಕಳಕಳಿ ಇಲ್ಲ, ಕಾಳಜಿ ಇಲ್ಲ ಅಂತ. ಇವತ್ತು ನೀವು ನೋಡಿ, ಇಡೀ ಕರ್ನಾಟಕದ ಜನ ಇವತ್ತು ಇಪ್ಪತ್ತು ಸಾವಿರ ಇವತ್ತು ಯುವಕರು ಇವತ್ತು ಯು ಜಿ ಸಿಯಲ್ಲಿ ಕ್ವಾಲಿಫೈ ಆಗಿರ್ತಕ್ಕಂಥವ್ರಿಗೆ ಇವತ್ತು ಗೆಸ್ಟ್ ಲೆಕ್ಚರರ್ ಆಗಿ ತಗೊಳ್ಳೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಕ್ಯಾಕ್ರಸ್ ಮಖ ಕೂಗಿತಾ ಇದ್ದಾರೆ. ನಿಮ್ಮ ಕೈಲಿ ಇಲಾಖೆ ನಿಭಾಯಿಸೋಕ್ಕಾಗಲಿಲ್ಲ ಅಂದರೆ ಮುಖ್ಯಮಂತ್ರಿಗಳ ಹತ್ರ ಹೋಗಿ ಕೇಳಿ, ನನ್ನ ಕೈಯಲ್ಲಿ ಆಗೋದಿಲ್ಲ ಸರ್, ನಾನು ಬೇರೆ ಕೊಡಿ, ನನ್ನ ಕೈಯಲ್ಲಿ ಆಗೋದಿಲ್ಲ ಅಂತ ಹೇಳ್ಬೇಕಾಗಿತ್ತು. ಇಡೀ ಇವತ್ತು ಚಿಂತಾಮಣಿ ಕ್ಷೇತ್ರವನ್ನು ಇವತ್ತು ಹರಾಜಾಗ್ತಾ ಇದ್ದಾರೆ. ಮಾನ ಮರ್ಯಾದೆ ಹೋಗ್ತಾ ಇದೆ. ಇವತ್ತು ಕ್ಷೇತ್ರದ ಕ್ಷೇತ್ರದ ಚಿಂತಾಮಣಿ ಹೆಸರು ಇವತ್ತು ಹಾಳಾಗ್ತಾ ಇದೆ. ಇಡೀ ದೇಶದಲ್ಲಿ ರಾಷ್ಟ್ರೀಯ ಚಾನೆಲ್ಗಳಲ್ಲಿ ಬರ್ತಾ ಇದೆ. ಏನ್ ಮಾಡ್ತಾ ಇದ್ದಾರೆ ಇವರು? ಸುಮ್ಮನೆ ಇಲ್ಲಿ ಸಲದ ಇವತ್ತು ಇವತ್ತು ಸಿ ಎಂ ಸಿ ನಗರಸಭೆಯಲ್ಲಿ ಐವತ್ತು ಸಾವಿರ ಅರವತ್ತು ಸಾವಿರ ಇವತ್ತು ಒಂದು ಖಾತೆ ಇದ್ರ, ನಾನು ಹೇಳೋದಲ್ಲ, ಇದು ಪಬ್ಲಿಕ್ ಡೊಮೈನ್, ಪಬ್ಲಿಕ್ ಆದಿ ಬೀದಿಯಲ್ಲಿ ಟೀ ಅಂಗಡಿಗಳ ಹತ್ರ, ಚರ್ಚೆಗಳ ಹತ್ರ, ಅಲ್ಲಿ ಇಲ್ಲಿ ಎಲ್ಲ ಕಡೆನೂ ನಡೀತಾ ನಡೀತಾ ಇದೆ, ಚರ್ಚೆಗಳು ನಡೀತಾ ಇದೆ. ಇವ್ರು ಕೇಳಿಸ್ತಾ ಇಲ್ವಾ? ತಾಲೂಕು ಆಫೀಸ್ಗೆ ಹೋಗಿ ನೀವು ಯಾವ ಖಾತೆ ಫ್ರೀಯಾಗಿ ಮಾಡ್ತಾರೆ? ಎ ಸಿ ಆಫೀಸ್ಗೆ ಹೋಗಿ, ಡಿ ಸಿ ಆಫೀಸ್ಗೆ ಹೋಗಿ, ಎಲ್ಲ ಕಡೆ ಲಂಚ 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 ತಾಂಡವಾಡ್ತಾ ಇದೆ. ಇವತ್ತು ಇಡೀ ಜಿಲ್ಲೆಯಲ್ಲಿ ತಾಂಡವಾಡ್ತಾ ಇದೆ. ಪಾಪ ಬಹಳ ಹರಿಶ್ಚಂದ್ರ ತರ ಮಾತನಾಡ್ತಾರೆ ಅವರು, ನಾವೇನೂ ಮಾಡಿಲ್ಲ, ನಾವೇನೂ ಮಾಡಿಲ್ಲ ಅಂತ. ಇವತ್ತು ನಿಮ್ಮ ಅಣ್ಣ ಲೇಔಟಲ್ಲಿ ಕುಂತ್ಕೊಂಡು ಯಾರ್ಯಾವ ಅಧಿಕಾರಿಗಳನ್ನ ಕರೆಸ್ಕೊಂಡು ಏನೇನು ಮಾಡ್ತಾರೆ, ನೀವು ನಾಚಿಕೆ ಆಗೋದಿಲ್ವಾ ನಿಮಗೆ? ನೀವು ಶಾಸಕರಾಗಿದ್ದೀರಾ, ಮಂತ್ರಿಗಳಾದ ಆಗಿದ್ದೀರಾ, ನಿಮ್ಮ ಕೆಲಸವನ್ನ ಇನ್ನೊಬ್ರು ಕೆಲಸ ನಿರ್ವ ನಿರ್ವಹಣೆ ಮಾಡೋದು. ಇವತ್ತು ಪೊಲೀಸ್ ಸ್ಟೇಷನ್ಗಳು ಏನಾಗಿದ್ದಾವೆ, ಪೊಲೀಸ್ ಸ್ಟೇಷನ್ಗಳು ಏನಾಗಿದ್ದಾವೆ ಅಂತ ಗೊತ್ತಿದೆ. ನಾನು ಹಿಂದೆ ಸಾಕಷ್ಟು ಸಾರಿ ಹೇಳ್ತಾ ಇದ್ದೀನಿ, ಇನ್ನಾದರೂ ಆಡಳಿತ ಸರಿಯಾಗಿ ಮಾಡಿ. ಮಾತಾಡಿದ್ರೆ ನಮ್ಮ ಹತ್ರ ದುಡ್ಡಿದ್ರೆ ಎಚ್ ಕ್ರಾಸಿಂದ ಬಿಡ್ತಾ ಇರಲಿಲ್ಲ. ಇವ್ರೇನೋ ಅಂದ್ಕೊಂಡ್ಬಿಟ್ಟಿದ್ದಾರೆ, ಎಚ್ ಕ್ರಾಸಿಂದ ಬಿಡೋದಿಲ್ಲ, ವಲಸೆ ಬಂದಿರೋರು. ನೀವು ಯಾಕೆ ಹೋದ್ರಿ ಬೆಂಗಳೂರಿಗೆ? ಬೆಂಗಳೂರಲ್ಲಿ ಯಾಕೆ ಮನೆ ಕಟ್ಟಿದ್ದೀರಿ ನೀವು? ನಿಮ್ಮ ಅಣ್ಣ ಯಾಕೆ ಹೋಗ್ಬೇಕು ಹೈದ್ರಾಬಾದ್ಗೆ? ಏನ್ ಮಾಡಕ್ ಹೋಗಿದ್ರಲ್ಲಿ ಹಾಗಾದ್ರೆ? ಕನಿಷ್ಠ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನಿದೆ ಅನ್ನುವಂಥದ್ದನ್ನ ತಿಳ್ಕೊಬೇಕು. ಸಿದ್ದರಾಮಯ್ಯನವರು ಇವ್ರ ನಾಯಕರು ಬಾದಾಮಿಗೆ ಹೋಗಿಲ್ವಾ? ಇಂದಿರಾ ಗಾಂಧಿ ಅವ್ರು ಬಂದು ಇಲ್ಲಿ ನಿಂತಿಲ್ವಾ ಚಿಕ್ಕಮಂಗ್ಳೂರಲ್ಲಿ?
ಇವೆಲ್ಲ ಬಿಟ್ಟು ನಿಮ್ಗೆ ಅವಕಾಶ ಸಿಕ್ಕಿದೆ, ಒಳ್ಳೆ ಕೆಲಸ ಮಾಡಿ. ಆಯಿತು, ನೀವು ಒಳ್ಳೆ ಕೆಲಸ ಮಾಡಿ, ನನಗಿಂತ ಜಾಸ್ತಿ ನೀವು ಮಾಡಿ ಮಾಡ್ತೀನಿ ಅಂತ ಹೇಳ್ತಾ ಇದ್ರಲ್ಲ, ಮಾಡಿ, ಒಳ್ಳೆ ಕೆಲಸ ಮಾಡಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.